ನಮಸ್ಕಾರ ಸ್ನೇಹಿತರೆ, ನಾನು vijay rajesh, KVR ಟಾಕ್ಸ್ಗೆ ಸ್ವಾಗತ. ಲಾ ಪಾಯಿಂಟ್ ಸರಣಿಯಲ್ಲಿ ಈ ದಿನ ನಾವು ನೋಡುವಂಥ ವಿಚಾರ release deed ಮತ್ತು relinquishment deed. ಅದ್ರ ಬಗ್ಗೆ. release deed ಅಂದರೆ ಹಕ್ಕು ಬಿಡುಗಡೆ ಪತ್ರ, relinquishment deed ಅಂತಂದರೆ ಪರಿತ್ಯಾಜ್ಯನ ಪತ್ರ ಅಂತ ಅಂದ್ಬಿಟ್ಟು. ಸಾಮಾನ್ಯವಾಗಿ ಒಬ್ಬ ವ್ಯಕ್ತಿಯಿಂದ ಇನ್ನೊಬ್ಬ ವ್ಯಕ್ತಿಗೆ ಆಸ್ತಿ ವರ್ಗಾವಣೆ ಹಲವು ಮಾರ್ಗಗಳ ಮೂಲಕ ಆಗುತ್ತೆ. ನಮಗೆ ಗೊತ್ತಿರೋದೇನಪ್ಪ ಅಂತಂದರೆ, ಮೊದಲನೇದಾಗಿ ಕ್ರಯಪತ್ರ, ಸೇಲ್ ಡೀಡ್. ಇನ್ನೊಂದೇನು ಅಂತಂದರೆ ಪಿತ್ರಾರ್ಜಿತವಾಗಿ ಬರುವಂಥದ್ದು. ಇವೆಲ್ಲವನ್ನ ಬಿಟ್ಟು ಬಹಳಷ್ಟು ಬಾರಿ ಬೇರೆ ವಿಧಗಳಲ್ಲಿ ಕೂಡ ಆಸ್ತಿ ಮೇಲೆ ಹಕ್ಕು ಒಬ್ಬರಿಂದ ಒಬ್ಬರಿಗೆ ಹೋಗ್ತಾ ಹೋಗುತ್ತೆ. ಮೊದಲನೇದಾಗಿ release deed, ಹಕ್ಕು ಬಿಡುಗಡೆ ಪತ್ರ, ಅದ್ರ ಬಗ್ಗೆ ಚರ್ಚೆ ಮಾಡೋಣ. ಈ release deed ಅನ್ನೋದು ಯಾವ ಯಾವ ಸಂದರ್ಭದಲ್ಲಿ ಬರುತ್ತೆ ಅಂತಂದರೆ, ಮೊದಲನೇದಾಗಿ ಪಿತ್ರಾರ್ಜಿತ ಆಸ್ತಿಯಲ್ಲಿ ಏನಾಗುತ್ತಪ್ಪ ಅಂತಂದರೆ, ಒಬ್ಬ ವ್ಯಕ್ತಿಯಿಂದ ಇನ್ನೊಬ್ಬ ವ್ಯಕ್ತಿಗೆ ಹಕ್ಕು ಬರ್ತಾ ಹೋಗುತ್ತೆ. ಈ ಪಿತ್ರಾರ್ಜಿತ ಆಸ್ತಿ ಯಾವ ರೀತಿ ವರ್ಕ್ ಆಗುತ್ತೆ ಅಂತಂದರೆ, ನಮ್ಮಲ್ಲಿ ಹಿಂದೂ ಸಕ್ಸೆಷನ್ ಆ್ಯಕ್ಟ್ ಅಂತ ಇದೆ. ಈ ಹಿಂದೂ ಸಕ್ಸೆಷನ್ ಆ್ಯಕ್ಟಲ್ಲಿ ಕ್ಲಾಸ್ 1 ಹೇರ್ಸ್ ಮತ್ತು ಕ್ಲಾಸ್ 2 ಹೇರ್ಸ್ ಅಂತ ಹೇಳ್ತೀವಿ. ಕ್ಲಾಸ್ 1 ಹೇರ್ಸ್ ಅಂದರೆ ಯಾರು? ಒಬ್ಬ ವ್ಯಕ್ತಿಗೆ ತೆಗೆದುಕೊಂಡಾಗ ಅವರ ತಂದೆ ತಾಯಿ, ಹೆಂಡತಿ ಅಥವಾ ಗಂಡ, ಮಕ್ಕಳು, ಸಹೋದರರು, ಸಹೋದರಿಯರು, ಇವರೆಲ್ಲರೂ ಕ್ಲಾಸ್ 1 ಹೇರ್ಸಲ್ಲಿ ಬರ್ತಾ ಹೋಗ್ತಾರೆ. ಕ್ಲಾಸ್ 2 ಹೇರ್ಸ್ ಅಂದರೆ ಏನಾಗುತ್ತಪ್ಪ ಅಂತಂದರೆ, ಆ ವ್ಯಕ್ತಿಗೆ ಮದುವೆ ಆಗಿಲ್ಲ ಅಥವಾ ಮದುವೆಗೆ ಮುಂಚೆ ಅವ್ರು ತೀರ್ಕೊಂಡ್ರು ಅಂತಂದಾಗ ಯಾರ್ಯಾರು ಬರ್ತಾರೆ ಅಂದರೆ, ಅಪ್ಪ ಅಮ್ಮ ಇಲ್ಲ, ಸಹೋದರ ಸಹೋದರಿ ಇಲ್ಲ ಅಂದಾಗ ದೊಡ್ಡಪ್ಪ ಚಿಕ್ಕಪ್ಪ ಅಂದ್ರೆ ಬರ್ತಾರೆ, ಅವರ ಮಕ್ಕಳು ಬರ್ತಾ ಹೋಗ್ತಾರೆ. ಹೀಗಾಗಿ ಈ ಸಕ್ಸೆಷನ್ ಆ್ಯಕ್ಟಲ್ಲಿ ಬಹಳ ಕ್ಲಾರಿಟಿ ಇದೆ. ಅದನ್ನು ನಾವು ನಂತರ ದಿನಗಳಲ್ಲಿ ಚರ್ಚೆ ಮಾಡೋಣ. ಈ ಒಂದು ಸಕ್ಸೆಷನ್ ಆ್ಯಕ್ಟ್ ಪ್ರಕಾರ ಹೇರ್ಸ್ ಏನಿರ್ತಾರೆ, ಪಿತ್ರಾರ್ಜಿತವಾಗಿ ಆಸ್ತಿ ಬರುತ್ತೆ. ಹಾಗಾಗಿ ಬಹಳಷ್ಟು ಜನಗಳ ಹೆಸರಲ್ಲಿ ಆ ಆಸ್ತಿ ಇರುತ್ತೆ. ಅಲ್ಲಿ ಕೆಲವು ಸಲ ಏನಾಗುತ್ತಪ್ಪ ಅಂತಂದರೆ, ಆ ಕುಟುಂಬದ ಒಳಗಡೆ ಕೆಲವು ಬಾರಿ ಒಬ್ಬರಿಂದ ಒಬ್ಬರಿಗೆ ಆಸ್ತಿಯ ಹಕ್ಕನ್ನು ಬಿಡುಗಡೆ ಮಾಡ್ತಾ ಹೋಗ್ತಾರೆ. ಅದು ಕೆಲವು ಸಾರಿ ದುಡ್ಡುಗೂ ಇರ್ಬೋದು ಅಥವಾ out of love and affection ಇರ್ಬೋದು. ಹಾಗಾಗಿ ಅಲ್ಲಿ ಒಂದು ಹಕ್ಕು ಬಿಡುಗಡೆ ಅಂತ ಆಗುತ್ತೆ. ಒಬ್ಬರು ಆಸ್ತಿ ಮೇಲೆ ಹಕ್ಕನ್ನು ಬಿಡ್ತಾರೆ, ಇನ್ನೊಬ್ಬರು ಪಡ್ಕೋತಾ ಹೋಗ್ತಾರೆ. ಇನ್ನೊಂದು ಬಾರಿ ಏನಾಗುತ್ತಪ್ಪ ಅಂತಂದರೆ, ಒಬ್ಬ ವ್ಯಕ್ತಿಯ ಹೆಸರಲ್ಲಿ ಆಸ್ತಿ ಇರುತ್ತೆ, ಅವರು ವಿಲ್ ಮಾಡಿರೋದಿಲ್ಲ. ಆವಾಗ ನಾನು ಈಗಾಗಲೇ ಹೇಳಿರೋ ಹಾಗೆ ಸಕ್ಸೆಷನ್ ಆ್ಯಕ್ಟ್ ಪ್ರಕಾರ ಅವರ ಹೆಂಡತಿ ಮತ್ತು ಮಕ್ಕಳಿಗೆ ಎಲ್ಲರಿಗೂ ಸಮನಾಗಿ ಹಕ್ಕು ಬರ್ತಾ ಹೋಗುತ್ತೆ. ವಿಲ್ ಮಾಡಿದರೆ ಯಾರಿಗೆ ವಿಲ್ ಮಾಡಿದರೋ ಅವ್ರಿಗೆ ಮಾತ್ರ ಹಕ್ಕು ಹೋಗುತ್ತೆ. ಹಾಗಾಗಿ ಕುಟುಂಬದಲ್ಲಿ ಒಬ್ಬರಿಂದ ಒಬ್ಬರಿಗೆ ಏನಾದರೂ ಹಕ್ಕು ಬಿಡುಗಡೆ ಬಂದಾಗ ಈ ಒಂದು release deed ಅನ್ನೋ ಕಾನ್ಸೆಪ್ಟ್ ಬರುತ್ತೆ.
ಇನ್ನೊಂದು ಪಾಸಿಬಿಲಿಟಿ ಏನಪ್ಪ ಅಂತಂದರೆ, ಕೆಲವು ಸಾರಿ ಕೋ ಓನರ್ಶಿಪ್ ಅಂತ ಹೇಳ್ತೀವಿ. ಅಂದರೆ ನಾಲ್ಕೈದು ಜನ ಸೇರಿ ಒಂದು ಆಸ್ತಿಯನ್ನು ತೆಗೆದುಕೊಳ್ತಾರೆ, ಬಹುಮಾಲೀಕತ್ವ ಅಂತ ಹೇಳ್ತೀವಿ. ಈ ಸಂದರ್ಭದಲ್ಲಿ ಕೂಡ ಬಹಳ ಒಬ್ಬರಿಗಿಂತ ಜಾಸ್ತಿ ಮಾಲೀಕತ್ವ ಇರುತ್ತೆ, ಅಲ್ಲೂ ಕೂಡ ಒಬ್ಬರಿಂದ ಒಬ್ಬರಿಗೆ ಆಸ್ತಿ ವರ್ಗಾವಣೆ ಸಾಧ್ಯ ಆಗ್ತಾ ಹೋಗುತ್ತೆ. ಇದು release deed ಯಾವಾಗ ಮಾಡ್ತೀವಪ್ಪ ಅಂತಂದರೆ ಈ ರೀತಿಯ ಸಂದರ್ಭಗಳಲ್ಲಿ ಮಾಡ್ತಾ ಹೋಗ್ತೀವಿ. ಇನ್ನು ಕಾನೂನು ಹೇಗೆ ವರ್ಕ್ ಆಗ್ತಾ ಹೋಗುತ್ತೆ ಅಂತಂದರೆ, ಮೊದಲನೇ ಉದಾಹರಣೆಯಲ್ಲಿ ನಾನು ತೆಗೆದುಕೊಂಡಾಗೆ ಪಿತ್ರಾರ್ಜಿತ ಆಸ್ತಿ ಬಂದಾಗ ಏನಾಗುತ್ತಪ್ಪ ಅಂತಂದರೆ, ಆ ಕುಟುಂಬದೊಳಗಡೆ ಒಬ್ಬ ವ್ಯಕ್ತಿಗೆ ಇನ್ನೊಬ್ಬ ವ್ಯಕ್ತಿ ಕೊಟ್ಟಾಗ ಯಾವುದೇ ರೀತಿಯ stamp duty ಇರೋದಿಲ್ಲ. stamp duty ಇರೋದಿಲ್ಲ ಅಂತಂದರೆ ಸ್ಮಾಲ್ ಅಮೌಂಟ್ ಇರುತ್ತೆ, ಒಂದು ಸಾವಿರ ಸಾವಿರ ರೂಪಾಯಿ ಇರುತ್ತೆ. ನಾವು ಹೇಳೋದು stamp duty ಅಂದರೆ 7%, ಮಾರುಕಟ್ಟೆ ಮೌಲ್ಯದ ಮೇಲೆ 7% ಇರುತ್ತಲ್ಲ, ಅದು ಇರೋದಿಲ್ಲ, ಕೇವಲ ಸಾವಿರ ಸಾವಿರ ರೂಪಾಯಿನಲ್ಲಿ ಮುಗಿದೋಗುತ್ತೆ. ಇನ್ನು ಆ ಒಂದು ವ್ಯಕ್ತಿ ಇವರಿಗೆ ಔಟ್ ಆಫ್ ಲವ್ ಅಂಡ್ ಅಫೆಕ್ಷನ್ನು ಕೊಡ್ಬೋದು. ಯಾಕೆಂತಂದರೆ ಅಣ್ಣ ತಮ್ಮಂದ್ರ ಮಧ್ಯೆ ಉದಾಹರಣೆಗೆ ನಾವು ನೋಡ್ತೀವಿ, ಒಬ್ಬರು ಹಳ್ಳೀಲಿರ್ತಾರೆ, ಒಬ್ಬರು ಸಿಟಿಲಿರ್ತಾರೆ. ನಾನು ಚೆನ್ನಾಗಿದ್ದೀನಿ, ನೀನೆಲ್ಲ ತೆಗೆದುಕೊಳ್ಳಪ್ಪ ಹಳ್ಳಿರೋ ಆಸ್ತಿ ಅಂತ ಅವ್ರು ಬಿಟ್ಟು ಕೊಟ್ಬಿಡ್ತಾರೆ, ಯಾವುದೇ ರೀತಿ ದುಡ್ಡು ತೆಗೆದುಕೊಳ್ಳೋದಿಲ್ಲ. ಕೆಲವು ಬಾರಿ ಏನಾಗುತ್ತಪ್ಪ ಅಂತಂದರೆ ದುಡ್ಡಿನ ವ್ಯವಹಾರ ಇರುತ್ತೆ ಅಥವಾ ಸೆಟಲ್ಮೆಂಟ್ ಆಗುತ್ತೆ, ಅದು ಫ್ಯಾಮಿಲಿ ಸೆಟಲ್ಮೆಂಟು, ಅದು ಇನ್ನೊಂದು ಸಂಚಿಕೆಯಲ್ಲಿ ನಾನು ಬರ್ತೀನಿ. ಹಾಗಾಗಿ ಈ ಒಂದು ಹಕ್ಕು ಬಿಡುಗಡೆ ಬೇಕಾದರೆ ಕೆಲವು ಅಮೌಂಟ್ ಕೂಡ ನಾವು ತೋರಿಸ್ಬೋದು. ಅಮೌಂಟ್ ತೋರಿಸಿದಾಗ ಏನು ಸಮಸ್ಯೆ ಆಗುತ್ತಪ್ಪ ಅಂತಂದರೆ, ಅಲ್ಲಿ ಮೌಲ್ಯ ಬಂದ ತಕ್ಷಣ ಏನಾಗುತ್ತೆ, stamp duty ಅನ್ನೋದು ಬರ್ತಾ ಹೋಗುತ್ತೆ. ಇನ್ನು ಎರಡನೇ ಹಂತದಲ್ಲಿ ನಾನು ಹೇಳಿದೆ, ಒಬ್ಬ ವ್ಯಕ್ತಿ ಅವರು ತೀರ್ಕೊಳ್ತಾರೆ, ಅವ್ರು ವಿಲ್ ಮಾಡಿರೋದಿಲ್ಲ, ಇಡೀ ಕುಟುಂಬಕ್ಕೆ ಹಕ್ಕು ಬಂದಾಗ ಏನಾಗುತ್ತಪ್ಪ ಅಂತಂದರೆ ಮತ್ತೆ ಕುಟುಂಬದ ಮಧ್ಯೆ ಈ ಆಸ್ತಿ ಬಿಡುಗಡೆ, ಹಕ್ಕು ಬಿಡುಗಡೆ ಅನ್ನೋದು ಬರುತ್ತೆ. ಆವಾಗಲೂ ಕೂಡ ನಾವು release deed ಅಂತ ಮಾಡ್ತೀವಿ. ಅಲ್ಲೂ ಕೂಡ out of love and affection ಮಾಡ್ಬೋದು. ಆವಾಗ ಕೂಡ stamp duty ಬಹಳ ಸ್ವಲ್ಪ ಮೊತ್ತದಲ್ಲಿ ಆಗೋಗುತ್ತೆ, ಜಾಸ್ತಿ ಇರೋದಿಲ್ಲ. ಆದರೆ ಮೂರನೇ ಉದಾಹರಣೆಯಲ್ಲಿ ಎಲ್ಲಿ ನಾನು ಕೋಓನರ್ಶಿಪ್ ಅಂತ ಹೇಳಿದೆ, ಅಲ್ಲಿ ಏನಾಗುತ್ತಪ್ಪ ಅಂತಂದರೆ ಇಲ್ಲಿ ಬೇರೆ ಬೇರೆ ಕುಟುಂಬದವರು ಮಾಲೀಕರಿರ್ತಾರೆ. ಹಾಗಾಗಿ ಇದು ಔಟ್ಸೈಡ್ the family ಅಂತ ಕನ್ಸಿಡರ್ ಮಾಡ್ತಾರೆ. ಒಬ್ಬರು ಇನ್ನೊಬ್ಬರಿಗೆ ಬಿಟ್ಟು ಕೊಟ್ಟಾಗ ಈ ಹಕ್ಕು, ಅವರು ದುಡ್ಡು ಇಸ್ಕೋತಾರೋ ಬಿಡ್ತಾರೋ, ಅವರು ಮಾರುಕಟ್ಟೆ ಮೌಲ್ಯಕ್ಕೆ ಸ್ಟ್ಯಾಂಪ್ ಡ್ಯೂಟಿಯನ್ನು ಕಟ್ಟಲೇಬೇಕಾಗತ್ತೆ. ಮೊದಲ ಎರಡು ಉದಾಹರಣೆಯಲ್ಲಿ ಏನಪ್ಪ ಅಂತಂದರೆ ಅದು ಒಂದು ಕ್ಲಾಸ್ 1 ವೇರ್ಗೆ ಒಳಗಡೆ ಆಯಿತು, ಕುಟುಂಬದ ಒಳಗಡೆ ಆಯಿತು, ಹಾಗಾಗಿ stamp duty ಇಲ್ಲ, ಇನ್ಕಮ್ ಟ್ಯಾಕ್ಸ್ ಇಲ್ಲ. ಆದರೆ ಮೂರನೇ ಉದಾಹರಣೆಯಲ್ಲಿ ಅದು ಕುಟುಂಬದ ಹೊರಗೆ ಇರೋದಕ್ಕೆ ಸ್ಟ್ಯಾಂಪ್ ಡ್ಯೂಟಿನೂ ಇದೆ ಮತ್ತು ಇನ್ಕಮ್ ಟ್ಯಾಕ್ಸು ಬರುತ್ತೆ. ಇನ್ನು ಪಿತ್ರಾರ್ಜಿತ ಆಸ್ತಿ ಇರ್ಬೋದು ಅಥವಾ ಯಾವುದೇ ಒಂದು ವ್ಯಕ್ತಿ ತೀರ್ಕೊಂಡಾಗ ಹಕ್ಕು ಯಾಕೆ ಬರುತ್ತೆ ಮತ್ತು ಸ್ಥಿರಾಸ್ತಿಗಳು ಹೇಗೆ ಅವರು ಓನರ್ಶಿಪ್ನ ಡಿಕ್ಲೇರ್ ಮಾಡ್ತಾರಪ್ಪ ಅಂತಂದರೆ, ಅವರೆಲ್ಲ ಹೋಗಿ ಖಾತಾ ಕಂದಾಯನ ಬದಲಾವಣೆ ಮಾಡ್ಕೋಬೇಕು. ಆ ಖಾತಾ ಬದಲಾವಣೆ ಮಾಡ್ಕೋಬೇಕಾದ್ರೆ ಈ ಡೆತ್ ಸರ್ಟಿಫಿಕೇಟು ಮತ್ತು ಅವರ ಮಾಲೀಕತ್ವವನ್ನು ಪ್ರೂವ್ ಮಾಡಿದಾಗ ಏನಾಗುತ್ತಪ್ಪ ಅಂತಂದರೆ ಖಾತೆ ಎಲ್ಲರ ಹೆಸರಲ್ಲಿ ಬರುತ್ತೆ. ಅದೇ ನಮಗೆ ಪ್ರೂಫು, ಈ ಎಲ್ಲರೂ ಅದಕ್ಕೆ ಓನರ್ ಅಂತ ಅಂದ್ಬಿಟ್ಟು ಅವರೆಲ್ಲ ಸೇರಿ ಅದನ್ನು ಮಾರಾಟ ಮಾಡ್ಬೋದು. ತೆಗೆದುಕೊಂಡಾಗಲೂ ಕೂಡ ಏನೂ ಸಮಸ್ಯೆ ಇಲ್ಲ. ಆದರೆ ಬಹಳಷ್ಟು ಜನ ಇರುವಾಗ ಏನು ಮಾಡ್ತೀವಪ್ಪ ಅಂತಂದರೆ ಒಂದು ಅಫಿಡವಿಟ್ ಫೈಲ್ ಮಾಡ್ತೀವಿ. ನಾವೆಲ್ಲ ಈ ಕುಟುಂಬದ ಸದಸ್ಯರು, ನಮಗೆಲ್ಲ ಈ ಆಸ್ತಿಯಲ್ಲಿ ಹಕ್ಕಿದೆ, ಆದರೆ ಖಾತೆದಲ್ಲಿ ಮಾತ್ರ ನಮ್ಮ ತಾಯಿ ಹೆಸರಿರಲಿ ಅಥವಾ ಕುಟುಂಬದ ಮುಖ್ಯಸ್ಥರ ಹೆಸರಿರಲಿ, ಅವ್ರ ಹೆಸರಿಂದ ನಾವು ಖಾತೆ ಕಟ್ಕೊಂಡು ಹೋಗ್ತೀವಿ, ಟ್ಯಾಕ್ಸ್ ಕಟ್ಕೊಂಡು ಹೋಗ್ತೀವಿ, ನಮ್ಮೆಲ್ಲರ ಹೆಸರು ಇರುವ ಅಗತ್ಯವಿಲ್ಲ ಅಂತ ಒಂದು ಅಫಿಡವಿಟ್ ಕೊಡ್ತೀವಿ. ಆ ಆಧಾರದ ಮೇಲೆ ಖಾತೆಯಲ್ಲಿ ಮಾತ್ರ ಒಬ್ಬರ ಹೆಸರು ಬಂದಿರುತ್ತೆ. ಹಾಗೆ ಒಬ್ಬ ಹೆಸರು ಬಂದ ತಕ್ಷಣ ಅವರೊಬ್ಬರಿಗೆ ಹಕ್ಕಿರೋದಿಲ್ಲ ಮಾರೋದಕ್ಕೆ. ಮತ್ತೆ ಮಾರಾಟ ಆದಾಗ ಏನಪ್ಪ ಅಂತಂದರೆ ಈ ಎಲ್ಲ ವ್ಯಕ್ತಿಗಳು ಬಂದು ಮಾರಾಟ ಮಾಡಬೇಕಾಗತ್ತೆ. ಇನ್ನು ಈ ಕೋ ಓನರ್ಶಿಪ್ ಅಥವಾ ಜಾಯಿಂಟ್ ಓನರ್ಶಿಪ್ಪಲ್ಲಿ ಏನಪ್ಪ ಅಂತಂದರೆ ನಾವು ಯಾವುದೇ ಒಂದು ಕ್ರಯಪತ್ರ ಮಾಡ್ಕೋಬೇಕಾದ್ರೆ ಎರಡು ರೀತಿಯ ಒಂದು ವ್ಯಕ್ತಿಗಳಿರ್ತಾರೆ. ಒಂದು ಓನರ್ ಆಗಿ, ಇನ್ನೊಂದು ಒಪ್ಪಿಗೆ ಸಾಕ್ಷಿ, ಕನ್ಸೆಂಟಿಂಗ್ ವಿಟ್ನೆಸ್ ಅಂತ ಹೇಳ್ತಾ ಹೋಗ್ತೀವಿ. ಜಾಯಿಂಟ್ ಓನರ್ಶಿಪ್ ಇದ್ದಾಗ ಅವರು ಮಾರಾಟಗಾರರಾಗೇ ಬರಬೇಕಾಗುತ್ತೆ. ಅವ್ರ ಹೆಸರು ಖಾತಾದಿಲ್ಲ ಅಂದ ತಕ್ಷಣ ಅವರು ಕನ್ಸೆಂಟಿಂಗ್ ವಿಟ್ನೆಸ್ ತಗೊಂಡ್ರೆ ತಪ್ಪಾಗುತ್ತೆ. ಯಾಕೆಂದರೆ ಅವರ ಹಕ್ಕಿರುತ್ತೆ, ಅನುಕೂಲಕ್ಕೋಸ್ಕರ ಖಾತೆನಲ್ಲಿ ಅವರ ಹೆಸರು ಇರೋದಿಲ್ಲ. ಇನ್ನು ಕನ್ಸೆಂಟಿಂಗ್ ವಿಟ್ನೆಸ್ ಏನಪ್ಪ ಅಂತಂದರೆ ಕೆಲವು ಬಾರಿ ತಂದೆಗೆ ಅವರ ತಂದೆಯಿಂದ ವಿಲ್ ಮುಖಾಂತರ ಆಸ್ತಿ ಬಂದಿರುತ್ತೆ, ಹಾಗಾಗಿ ಅವ್ರ ಮಕ್ಕಳಿಗೆ ಇನ್ನೂ ಹಕ್ಕು ಬಂದಿರೋದಿಲ್ಲ. ಆದರೆ ನಾವೇನಪ್ಪ ಅಂತಂದರೆ ದೂರಾಲೋಚನೆಯಿಂದ ನಾಳೆ ಈ ಮಕ್ಕಳು ಬಂದು ನಮಗೇನು ತೊಂದರೆ ಕೊಡೋದು ಬೇಡ, ಅವ್ರಿಗೂ ಮಾಹಿತಿ ಇದೆ ಅಂತ ಒಂದು ಕ್ರಯಪತ್ರದಲ್ಲಿ ಬಂದು ಬಿಡಲಿ ಮಾಹಿತಿ ಅನ್ನೋ ಕಾರಣಕ್ಕೆ ಏನು ಮಾಡ್ತೀವಪ್ಪ ಅಂತಂದರೆ, ಸರ್ ನಿಮ್ಮ ಹೆಂಡತಿಯನ್ನು ಮಕ್ಕಳನ್ನು ಕೂಡ ಒಂದು ಒಪ್ಪಿಗೆ ಸಾಕ್ಷಿ ಹಾಕಿಸಿ ಅಂತ ಕೇಳ್ಕೊತೀವಿ. ಅದಕ್ಕೆ ಕನ್ಸೆಂಟಿಂಗ್ ವಿಟ್ನೆಸ್ ಅಂತ ಹೇಳ್ತೀವಿ. ಹಾಗಾಗಿ ವೆಂಡಾರ್ಸ್ ಬೇರೆ ಆಗ್ತಾರೆ, ಕನ್ಸೆಂಟಿಂಗ್ ವಿಟ್ನೆಸ್ ಬೇರೆ ಆಗ್ತಾ ಹೋಗ್ತಾರೆ. ಹಾಗಾಗಿ ಈ ಒಂದು release deed ಮಾಡಿದಾಗ ಏನಪ್ಪ ಅಂತಂದರೆ, ಒಂದು ಕುಟುಂಬದ ಒಳಗಡೆ ಆದಾಗ ಒಂದು ರೀತಿ, ಕುಟುಂಬದ ಹೊರಗಡೆ ಆದಾಗ ಬೇರೆ ರೀತಿಯ ತೆರಿಗೆ ನಿರ್ಣಯ ಆಗ್ತಾ ಹೋಗುತ್ತೆ. ಇನ್ನು ಅವರು ವೆಂಡಾರ್ಸ್ ಆಗಿ ಬರ್ತಾರ, ಕನ್ಸೆಂಟ್ ಆಗಿ ವಿಟ್ನೆಸ್ ಆಗಿ ಬರ್ತಾರ ಅನ್ನೋದನ್ನು ನಾವು ಬಹಳ ಜಾಗರೂಕತೆಯಿಂದ ನೋಡ್ಕೋಬೇಕಾಗತ್ತೆ. ಇದು release deed ಆಗುತ್ತೆ. ಇನ್ನು relinquishment deed ಅಂತಂದರೆ ಅದು ಯಾವ ರೀತಿ ಇರುತ್ತೆ ಅನ್ನೋದನ್ನು ತೆಗೆದುಕೊಂಡು ನಾನು ಮುಂದಿನ ಸಂಚಿಕೆಯಲ್ಲಿ ನಿಮ್ಮ ಮುಂದೆ ಬರ್ತೀನಿ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.